ಹೋಗ್ಬೇಡ ಆ ಜಾತ್ರೆ ಕಡೆ ನೋಡುಂಜರ ಹೌದೌದ್ರಿ ಬರೆ ಇಲ್ಲಿ ಬಿಡಬೇಡ ಕತ್ತೆಯಾ ಹಾ ಹಾ ಜಾ ಹಾ 3 ಜಾತ್ರೆ ಎದಕಂದಾರ ಇದನ ಜಾ ಅಂದ್ರೆ ಏನ ತ್ರೀ ಅಂದ್ರೆ ಏನ ಹಾ ಬೇಕಲ್ಲ ತಮ ಹೆಂಗ್ರಿ ಜಾತ್ರೆ ಹೆಂಗಾ ಮೂರು ಗುಣಗಳದವ ಹೆಂಗಾ ಹೆಂಗ್ರಿ ಯಾಕಂದ್ರ ಹಾ ಒಂದ ಬಾಲ್ಯ ಒಂದ ಯವ್ವನ ಒಂದ ಮುಪ್ಪಾವಸ್ತಿ अवस्थೆ ಹೌದೌದ್ರಿ ಈ ಮೂರು ಮುಕ್ತ ಆದಮೇಲೆ ಹೋಗೋದೈತಿ ನೋಡು ಅವಾಗ ಒಂದು ಬಾಲ್ಯ ಒಂದು ಯೌವನ ಒಂದ ತ್ರೀ ಅಂದ್ರ ಇವ ಮೂರ ಮೂರ ಏನ ಜಾ ಅಂದ್ರ ಹೋಗ ಬಾಲ್ಯ ಯವ ಮುಪ್ಪ ಇದನ್ನ ಮಾಡ್ಕೊಂಡು ಹೋಗೋದೈತಿ ಜಾತ್ರೆ ಹೌದೌದ್ರಿ ಇದನ್ನ ಮೂರು ಮುಗಿಸ್ಕೊಂಡ ಮೂರು ದಿವ್ಸದ ಬಾಜಾರ್ ಮಾಡ್ಕೊಂಡ ಲಾಸ್ಟ್ ಜಾತ್ರೆಗೆ ಹೋಗೋದೈತಿ ಎಲ್ಲರೂ ಕೂಡ ನೀ ಬಡದ ಬರೀ ಹುಗ್ಗಿ ಹೋಳಿ ಜಾತ್ರೆ ಬಡದತಿ ಕಲಿ ಅಂದ್ರೆ ಹಿಂದೆ ಅಪ್ಪನ ಬೆಳಸಕ್ಕೆ ఏన్ ఎలా అప్పన భావ తు అదక తమ ఇర్లీ ఇ పరమాత్మ హంగదను అంత నవ్వు కళతను ఇవ్ ఏన్ హతారీ పరమాత్మ అంద్ర ఓత్ వదర్తిత్తు ఓంకార్ అంద పరమాత్మ ನಿನಗೆ ಯಾರು ಕಲಸ್ಯಾರ ಮೊದಲ ಅವ್ರನ್ನ ತಗೊಂಡ ಬಾಯ್ಲಿ ಅವ್ರನ್ನ ಗಜು ನೋಡೋರು ಓಂಕಾರ ಶಬ್ದ ಅಂತ ಶಬ್ದ ಗಂಡೈತೇತಿ ಹೇಳಿದಿ ಓಂಕಾರ ಎಲ್ಲ ಗಂಡ ಐತೆ ನಿನಗ ಹೇಳ್ಯಾರ ಹೇಳ ಓದ್ ಮುಂದೆ ಒಂದು ಪೂಜಿ ಬಂದು ಕುತ್ತಾಗ ಓಮ್ ಆಗಿತಿ ಅದು ಓಮ್ ಆಗ್ಯದ ಹಂಗಾ ಹಾ ಹಾ 나 ಕಟ್ಟಕೊಳ್ಳಕಿದ ಮೊದಲ ಸಂಸಾರ ಹಾ ಹಾ ಸಂಸಾರ ನಾ ಬಾಂದ ಮೇಲೆ ಚಾಲುವಾತ ಸಂಸಾರ ಅವಾಗ ಸಂಸಾರ ಸಾದ ಮುಂದೆ ಒಂದು ಪೂಜಿ ಬಂದ ಒಳ್ಳೆ ಹಂಗ ಸಂಸಾರ ಚಾಲು ಆಗ್ಯದಲ್ಲ ಹಂಗಾ ಓದ ಮುಂದೆ ಒಂದು ಪೂಜಿ ಬಂದು ಕುತ್ತಾಗ ಓಮ ಆಮೇಲೆ ಬತ್ತ ನಿನಗೆ ನಾಮ ಇರಕ್ಕೆ ಇದಿದೆ ನಿನಗೆ ಗೋಟು ನಾಮ ಇವಂಗ ಗೋಟು ನಾಮ ಹೊಡಿಬೇಕಾದ್ರು ನಡಿಲ ಸಾಣ ಬೆಡಗ ಕೇಳತೀನಿ ಹೇಳಬೇಕು ನನಗೇನ ಆಗತ ತಿಳಿಯ ವಾದೋ ನನಗ ಇಂಗ್ಲೀಷ್ ವರ್ದಾಗ ತಿಳಿಯ ವಾದೋ ನನಗೇನ ಆಗತಾಳ ತಿಳಿಯೋ ತಮ್ಮ ಎಂದು ತಿಳಿ

கேத்தான இன்னிகி மாடத்தேத கண்ட ஆடவர் அப்ப நான் என்ன கேத்தான ತಮ್ಮ ಎಲ್ಲಿಗೆ ತಂದು ಬಿಟ್ಟಾರ ಸುದ್ದಿ ತಂದಾರು ಈಗ ಎಲ್ಲ ಹೋಗ್ಯದ್ರಿ ಏನಪ್ಪ ಇಲ್ಲಿ ಜಾತ್ರೆ ಸುದ್ದಿ ನಡೆದೈತಿ ನೋಡ್ರಿ ಹೆಂಗ ನಡದ ಏ ಮತ್ತ ದೇವ್ರ ಅದಾನತ್ ಜಾತ್ರೆ ಮಾಡ್ತೀರೋ ಏನ ಇಲ್ಲ ಮಾಡ್ತೀರೋ ತಮ್ಮ ನಿನಗ ಎಟ್ ಗಾಯ ಆಗ್ಯದಲ್ಲ ಅಟ್ಟ ಮಲಾಮ್ ಹಚ್ಚದ ಕಲಿ ಯಾಕ ನಿನಗ ಏನು ಕೇಳಿ ಅಟ್ಟ ವಿಷಯ ಬಿಡುಗಡೆ ಮಾಡು ಹೋ ಅಟ್ಟ ಹೇಳು ಎಲ್ಲಾರು ಕೂತು ಜಾತ್ರೆ ಮಾಡಿದಾಗ ಜಾತ್ರೆ ಮಾಡ್ಕೊಳ್ಳೋ ದೇವ್ರ ನಮ್ಮ ಜಾತ್ರೆ ಇದೇನ್ ಮಾಡ್ತದ ಹಂಗ್ಯಾಂಗ ಈಗ ದೇವ್ರ ಐತಿಪಾ ಈಗ ಗುಡಿಯಾಗ ಒಂದ ದೇವ್ರ ಐತಿಲ್ಲ ನಿನ್ನಂತಿನ ನಿನ್ನಂತೇನ ಆಗ್ಲಿ ಗುಡಿಯಾಗ ಒಂದ ದೇವ್ರ ಐತಿ ಹೌದೌದ್ರಿ ಪೂಜಾರಿ ಹೋಗಿ ಅದ್ರ ಮೇಲೆ ಒಂದು ಕೊಡ ನೀರು ಬಳಸಿ ಕಮ್ಮನ್ ಅರಿಬಿ ಹಾಕೋತಕ್ಕ ತಾಯಿ ಎದ್ ತಾ ಝಳ್ಕಾ ಮಾಡಂಗಿಲ್ಲ ದೇವ್ರ ನಮನಿ ಮಂತವ್ರ ಒಬ್ರು ಹೋಗಿ ಅದ್ರ ಮೇಲೆ ಒಂದು ಕೂಡ ನೀರು ಸುರಿವಿದಾಗ ಅವಾಗ ಇವ್ರದ್ದು ಅವ್ರ ದೇವ್ರಗಳ ಕುಂಡ್ರತ ನೋಡ್ರಿ ಕಮ್ಮಗ್ ಬೆಳ ಗರಿಬಿ ಹಾಕೊಂಡು ಇರ್ಲಿಕ್ಕಂದ್ರ ದೇವ್ರಗಳು ಏನಂದ್ರೆ ಜಳಕ ಮಾಡ್ತಾವನ ಏ ದೇವ್ರ ದೊಡ್ಡ ತಾನ ಜಳಕ ಮಾಡ್ಬೇಕಲ್ಲ ಇಲ್ಲಿ ಜಾತ್ರೆ ನಡೆದತ್ತೆ ಹೇಳಿ ಹುಚ್ಚ ಪೇಲಿ ನೀನ ಬರೀ ಇದ್ರಾಗ ಒದ್ದಾಡ್ಲಾಗತಿ ಹಂಗ ಈ ಜಾತ್ರೆ ನೋಡ್ಲಾಕ್ ಹೋಗಬೇಡ ಆ ಜಾತ್ರೆ ಕಡೆ ನೋಡುವ ಜರ ಹೌದ್ರಿ ಬರೀ ಇಲ್ಲಿ ಬಡದಾಡ್ಲಾಕ್ ಹತ್ತಿದ್ಯಾ ಜಾತ್ರಿ ಜಾತ್ರಿ ಯಾಕಂದಿದನ ಜಾ ಅಂದ್ರೆ ಏನ ತ್ರೀ ಅಂದ್ರೆ ಏನ ಹೆಂಗ್ರಿ ಜಾತ್ರಿ ಗುಣಗಳು ಹೆಂಗ್ರಿ ಯಾಕಂದ್ರ ಒಂದ ಬಾಲ್ಯ ಒಂದ ಯೌವನ ಒಂದ್ ಮುಪ್ಪ ಇವ್ ಮೂರು ಮುಕ್ತ ಆದ್ಮೇಲತ್ ಹೋಗೋದೈತಿ ನೋಡ ಅವಾಗ ಒಂದ ಬಾಲ್ಯ ಒಂದ ಯೌವನ ಒಂದ ಮುಪ್ಪ ಹೌದೌದ್ರಿ ತ್ರೀ ಅಂದ್ರ ಇವ ಮೂರ ಏನ ಜಾ ಅಂದ್ರ ಹೋಗ ಬಾಲ್ಯ ಯವ್ವ ಅಪ್ಪ ವಸ್ತಿ ಇದನ್ನ ಮಾಡ್ಕೊಂಡು ಹೋಗೋದೈತಿ ಜಾತ್ರೆ ಹೌದೌದ್ರಿ ಇದನ್ನ ಮೂರು ಮುಗಿಸ್ಕೊಂಡ್ ಮೂರ್ ದಿವ್ಸದ ಬಾಜಾರ್ ಮಾಡ್ಕೊಂಡ ಲಾಸ್ಟ್ ಜಾತ್ರೆಗೆ ಹೋಗೋದೈತಿ ಎಲ್ಲರೂ ಕೂಡ ನೀ ಬಡದ ಬರೀ ಹೋಗಿ ಹೋಳಿ ಜಾತ್ರೆಗೆ ಬಡದ ಹಾಡ್ಲಾಕತಿ ಬಡದ ಆ ದಗದ ಮಾಡ್ಲಕ್ ಹೋಗ್ಬೇಡ ಲಕ್ಷ್ಮಣ ಹಂಗತದ ಜಾತ್ರೆ ನಮ್ಮಅಪ್ಪ ಅಂದೈತಿ ಹೇಳಿಕಿನ್ ಕರೆಶ್ಯಾರಿ ಅತಿ ಹೇಳತಿ ಎಟ್ಟೆಟೋ ದೇವರು ಗುಡಿಯಾಗ ಬಂಗಾರ ತುಡುಗು ಹೋಗ್ಯಾವ ದೇವರುಗಳು ಸುಮ್ಮ ಅವಾಗ ಅವಾಗೆಲ್ಲಿ ಹೋಗಿದ್ದು ನಿಮ್ಮ ಓಯ್ ಹೋಗಿರ್ತಾವ್ರಯ್ ಕಣದಾಳ ದೇವ್ರ ಎಲ್ಲಿದೋ ನೀನು ನೀನು ಹುಟ್ಟಿದ ಕಣ ತಿರ್ದ ಎಟ್ರು ಮಾತಾಡ್ಲತ್ತಿದಿ ತಮ್ಮ ದೊಡ್ಡ ದೊಡ್ಡ ದೇವಸ್ಥಾನಗಳು ಒಡದಾರ ಏನಾಗಿದ ಅದೊಂದಪ್ಪ ಎಷ್ಟೋ ಮಂದಿ ಶ್ರೀ ಹೋಗ್ತಾರ ಹೋಗ್ತಾರಲ್ಲ ಇಲ್ಲಿ ಜಾತ್ರೆ ಐತಿ ದೇವ್ರ ಜಾತ್ರೆ ನಡೆದತಿ ಬಂದಿ ಒಪ್ಕೊಂಡು ಎಷ್ಟೋ ಮಂದಿ ಶ್ರೀ ಶೈಲಿಕ ಹೋಗ್ತಾರ ಏನ್ ಮಾಡ್ತಾರ ಶ್ರೀ ಶೈಲಿಕ ಹೋಗ್ತಾರ ತಮ್ಮ ಎಷ್ಟೋ ಮಂದಿ ಕಿಸೆ ಹೊಡೆದಿರ್ತಾರ ಹಾ ಹಾ ಅಲ್ಲಿ ಏನ್ ಮಾಡ್ತಿರ್ತೈತಿ ದೇವ್ರ ಸುಮ್ಮ ಕೂತಿರ್ತೈತಿ ಏ ಕಿಸೆ ಹೊಡೆದವ್ರು ನೋಡ್ತಾನೇವ್ರ ಏನಿಲ್ಲ ಮತ್ತೆ ದೇವ್ರ ತನಿ ಎಣ್ಣಿ ದೇವ್ರದಾನ ಇಲ್ಲ ನಾ ಅಂದಿಲ್ಲ ಅವ ದೇವ್ರಿತ್ ಅಂದ್ರ ಯಾವ ರೂಪದಾಗದಾನು ಅನ್ ಕೇಳೇನೆ ಕಡಿದಿಯವ್ರ ಬೇಕಾಗಿಲ್ಲ ಏನ ಹಸಿರದಾನು ಏನ ಹಸಿ ಹೆಂಗದಾನ ಅವ ದೇವರಿದ್ರೆ ಯಾರಿಗೆ ಕಂಡಾನ ಎಲ್ಲಿ ಅದಾನತ್ ಕೇಳ್ಯ ನಿನಗ ಕುಣಿಲಾಕ ಬರ್ಲಿಕ್ಕಲ್ಲಾ ಡೋಂಕ್ ಐತಿ ಬಾಂದ್ರ ಹೇಳುದು ಬರ್ದಿದ್ರೆ ನನಗೆ ಆಗಂಗಿಲ್ಲ ತಿಳು ಬಂದಂಗ ಒಡಿಯ ಬಂಗಾರ ಗಿಂಡಿ ಸುಮ್ಮಪ್ಪ ಗರ್ನಡಿ ಹೌದೌದ್ರಿ ಅಪ್ಪನ ಜಾತ್ರೆ ಇರ್ಲಿ ಯಾರ ಜಾತ್ರೆ ಇರ್ಲಿ ನಿಮ್ ಅಪ್ಪನ ಜಾತ್ರೆ ಆಗ ಬಂದ ಅವನ ಅಂದ್ರೆ ಅಂದ್ರ ನಾನ್ ದೊಡ್ಡ ಡಿಗ್ರಿ ಇರ್ಬೇಕು ಹೇಳ ಹೌದೌದು ಜಾತ್ರೆ ನಿಂದ್ರಿ ನಾನ್ ನಡ್ದತಿ ಅವಾರ ಇಲ್ಲಿ ಜಾ ಹಂಗ ಶಕ್ತಿ ದೊಡ್ಡಕ್ಕೆತ್ ಬೆಳಸಲಾಕ ಬಂದನಿ ನಾ ಅಧಾರ್ ಇಳದ್ ಬೆಳಸೋತ್ ಬನ್ನಿ ಅವ್ರೊಂದ್ ಮಾತ ಹೇಳ ಕಷ್ಯಪ್ಷಿ ಇದ್ದತ್ರಿ ಹದಿಮೂರು ಮಂದಿ ಹೆಣ್ಮಕ್ಳಿಗೆಲ್ಲ ಅವನ ಗಾಂಡಿದ್ದ ನೀ ಗಾಂಡಾಗಬೇಕಾದ್ರೂ ನನ್ನಿಂದ ಹೆಂಗ ನಾ ಬಂದ ಬಳಕ ಗಾಂಡಾದಿ ಮುತಿಯಾದಿ ಕಾಕಾದಿ ಬಾಬಾದಿ ಅಣ್ಣಾದಿ ತಮ್ಮಾದಿ ಸಗಳ ಪುಡ ಚಾ ಸಲ ಗಾಡಿ ಎಲ್ಲ ಯಾವಾಗ ಯಾವಾಗ್ರಿ ನಾ ಬಾಂಧ ಬಳಕ ನಾ ಬರುಕಿತ್ತ ಮೊದಲು ಯಾರಿಗಿರಿ ಗಾಂಡಾಗಿ ನಾಕ ಮಕ್ಕಳ ತೆಗ್ದ್ರೆ ಸಿದ್ಧಾಂತ ಕೊಡು ನಾನು ಬಿಟ್ಟ ಮಕ್ಕಳ ಮಾಡ ಪಾಪಗಳು ಕೂಡ ಮಾಡ್ರಿ ಇಲ್ಲಿ ಹೋಗುವ ನಮಗ ಆಗುದಿಲ್ಲ ತಾನು ಗೊತ್ತಾಗೈತಿ ಅವ್ ಸುದ್ದಿ ಯಾಕಂದ್ರ ತಮ್ಮ ಹ್ಯಾಂಗ್ರಿ ಕಶ್ಯಾ ಪುರುಷಿಗೆ ಹದಿಮೂರು ಮಂದಿ ಹ್ಯಾಂಡ್ರಿ ಇದ್ರ ಅಂತ ಇದೆಲ್ಲ ಆಗಬೇಕಾಗೈತಿ ಅದಕ್ಕ ಹೇಳತ್ತೆ ನನಗ ಹೆಣ್ಣು ಅಂದ್ರೆ ಹೆಚ್ಚಂದೈತಿ ನಿನಗ ಜನ್ಮ ಕೊಟ್ಟಕಿನ ತಾಯಿನ ನನಗೆ ಜನ್ಮ ಕೊಟ್ಟಕಿನ ತಾಯಿನ ಹುಟ್ಟುದಿದೆ ಭೂಮಿಯಾಗ ಸಾಯುದಿದೆ ಭೂಮಿಯಾಗ ಸತ್ತ ಮೇಲತ್ತ ನಿನ್ನ ಓದು ಒತ್ತುದು ಇದು ನನ್ನ ಮಣ್ಣಾಗ ಇದೇ ಮಣ್ಣಾಗ ನೀರಂದ್ರೆ ಹೆಣ್ಣ ಅಣ್ಣ ಅಂದ್ರೆ ಹೆಣ್ಣ ಮಣ್ಣಂದ್ರ ಹೆಣ್ಣ ನೀವು ಹುಟ್ಟಿರುವಂತ ಈ ಸು ಏನ ಸುತ್ತಕೊಂಡಿ ಅದು ಏಳು ಪದರ ಚರ್ಮ ಏಳು ಪದರ ಚರ್ಮ ಹೆಣ್ಣ ಆಡುವಂತ ರಕ್ತ ಹೆಣ್ಣ ಮಾಂಸ ಆದಿ ಹೆಣ್ಣ ಅನಾದಿ ಹೆಣ್ಣ ಬಡ್ಡಿ ಹೆಣ್ಣ ಮತ್ತ ಬುನಾದಿ ಹೆಣ್ಣಾ ಹೆಣ್ಣ ಆದಿ ಅನಾದಿ ಬಡ್ಡಿ ಬುನಾದಿ ಬಣ್ಣ ಕೊಟ್ಟಕಿನ ಹೆಣ್ಣ ಈ ಸೃಷ್ಟಿಗೆ ಹೆಣ್ಣ ನಿಮ್ಮ ಅಪ್ಪನ ಪಾಲ್ ಇದರಾಗಿ ಏನೈತಿ ನನ್ನ ತಂಗ್ಳು ತುಕುಡಿ ಹ್ಞೂ ಎಲ್ಲ ಐತಿ ನಿಮ್ಮ ಅಪ್ಪನ ಹದಿಮೂರು ಮಂದಿ ಹೆಂಗದಾರ ಅವರಿಂದ ಜಗ ಜಾಗ ಹುಟ್ಟೈತ ನಿನಗೆ ತಳ್ದಾಗ ಹೇಳಿನೆ ಹೇಳಲ್ಲ ಮತ್ತೇನು ಅವನ ಲೆಕ್ಕಲೆ ಗಂಡ ದೊಡ್ಡದ ತಮ್ಮ ಹಾ ಗಂಡ ದೊಡ್ಡವ ಅಂತ ಹೇಳ್ತಾನೂ ಇವ್ ನಮ್ಮ ಲಕ್ಷ್ಮಣನ ಲೆಕ್ಕಲೆ ಗಂಡ ದೊಡ್ದ ಗಂಡನೇ ಸರ್ವಸ್ವ ಹೇಳಂತಾನು ತಮ್ಮ ಗಂಡರೆ ದೊಡ್ಡದ ದೊಡ್ದ ಅಂತ ಹೇಳ್ತಿ ಹಾಂ ಪುರಾಣ ಲೆಖಿ ಗಂಡರನಿ ದೊಡ್ಡವಾಗಿಯ ಹ್ಯಾಂಗ ಅಲ್ಲಿಯಾದ್ರೂ ಕೆಲಸ ನಿಂದು ಬುಡ್ಮೇಲೆ ಐತಿ ಹೆಂಗ್ರೀ ಗಾಂಡ ಇದ್ರೆ ಇರ್ಬೇಕು ಎಂತಾವ್ದಮ್ಮ ಗಾಂಡ ನೀವು ಹೇಳ್ತಾನ ಗಾಂಡ ಬಹಳ ಚಲೋ ಗಾಂಡನೇ ಸರ್ವಸ್ವ ಇರ್ಲಿ ಗಂಡನೂ ಬೇಕಿಲ್ಲ ಗಂಡ ಹೆಣತಿ ಗತ್ತಿರಬೇಕು ಸಂಸಾರದೊಳಗ ಜತ್ತಿರಬೇಕು ಇಬ್ಬರು ಚಂದಂಗಿರ್ಬೇಕು ಅಕ್ಕಿ ಮಾತ ಕೇಳಿ ಅವನ ಮಾತಾಕಿ ಕೇಳಿ ಅದು ಒಂದ್ ಗಾಂಡ ಹೆಣತಿ ತಗದಪ್ಪ ಹೌದೌದ್ರಿ ಈ ಗಾಂಡ ಈ ಗಾಂಡ ಹೆಂಗ ಕುಡದ್ ಎಂಟೆಂಟು ದಿವ್ಸ ಗಟಾರ ದಾಂಡಿಗೆ ಬಿತ್ತಂದ್ರ ಅಲ್ಲಿ ಯಾರ ಗಾಂಡನ ತಿಳ್ಕೊಳಿದ್ರಿ ಎಪ್ಪ ಮೈ ಮೇಗಿನ ಗುಳ್ಳ ಮಾರಿತ ಕುಡಿತಿದು ಹೂ ಬೇಕಲ್ಲ ಗಾಂಡ ಹೆಂಗೆ ಇದೇನಲ್ಲ ಭೈರಂಗ ನೀನು ಪುರಾಣ ಲೇಖಿ ಗಾಂಡ ಎಲ್ಲಿ ಕಮ್ಮಿ ಆದಿ ಏನು ಮಾಡಿ ಕಮ್ಮಿ ಅದಿ ನನ್ನ ಮೇಟಿಗೆ ಹಚ್ತಾನ ತಮ್ಮ ನಾನೇನು ನೀ ಮೇಟಿಗೆ ಹಚ್ತೀ ಹೋತಮ್ಮ ನಿನ್ನ ದಗದ ತಪ್ಪೈತಿ ಪಕ್ಕಾ ಪುರಾಣ ಲೇಖಿ ಹೇಳ್ತಾನೆ ಕೇಳಿ ನಾನು ಗಾಂಡಕ್ಕೆ ಎಲ್ಲಿ ಕಮ್ಮಿ ಆಗ್ಯಾದಿ ಗಾಂಡನ ಮಾಡ್ಕೊಂಡ್ರೆ ಮುಕ್ತಿ ಆಗ್ತೈತಿ ಅಂದಿ ಗಾಂಡ ಎಲ್ಲಿ ಕಮ್ಮಿ ಆಧಿ ಎದರಿಂದ ಕಮ್ಮಿ ಆದಿ ಏನು ಮಾಡಿ ಕಮ್ಮಿ ಆದಿ ಕೃಷ್ಣ ಪರಮಾತ್ಮ ದೊಡ್ಡ ಒಂದಿ ಎಲ್ಲಿ ಕಮ್ಮಿ ಆಗೇದಿ ನಿನ್ನ ಕೃಷ್ಣ ಪರಮಾತ್ಮ ಏನಾಗೈತಿ ಹಿಂದಕ್ಕೆ ಏನು ಮಾಡಿದ್ದು ಎಲ್ಲಿ ಸಾ ಯಾರ ಕೈಯಾಗೈತಿ ನೋಡಿಲಿ